ನಗರ ಹೋಬಳಿ ಮೇಲೆ ಎಲ್ಲೋ ಒಂದ್ ಕಡೆ ನಗರ ಹೊಸನಗರ ನಗರ ಮಾರ್ಗವಾಗಿ ರಾಣಿಬೆನ್ನೂರು ಬೈಂದೂರು ಏನು 7RRC 10 ವರ್ಷದಿಂದ ಗುರುತು ಮಾಡಿದ್ರು. ಈಗಾಗಲೇ ಅದಕ್ಕೆ ಬೈಪಾಸ್ ಮಾಡಬೇಕು ಅಂತಕ್ಕಂಥ ಹೊಸನಗರದಿಂದ ಡೈರೆಕ್ಟ್ ಆಗಿ ಅಡುಗೋಡಿಗೆ ತಲುಪ್ತಕ್ಕಂಥ ಕೆಲಸ ಆಗ್ತಿದೆ. ಅಲ್ಲಿ ಕೂಡ ಹೆದ್ದಾರಿ ಇಲ್ಲಿ ಬರೋದು ನಿಲ್ತದೆ ಒಂದು. ಯಾಕಂದ್ರೆ ಎಂಟೈರ್ ನಗರ ಹೋಬಳಿಗೆ ಎಲ್ಲೋ ಒಂದ್ ಕಡೆ ಹೆದ್ದಾರಿ ಬಂದಿದ್ರೆ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋ ಒಂದು ನಿರೀಕ್ಷೆ ಇತ್ತು. ಈಗ ಬೈಪಾಸ್ ಮೂಲಕ ಹೋಗೋದ್ರಿಂದ ಎಂಟೈರ್ ನಗರ ಹೋಬಳಿಯ 6 ಪಂಚಾಯತಿಗಳು ಬಹುತೇಕ ನಿಮಗೆ ಹೇಳ್ಬೋದು, ನಿಮಗೆ ಮುಡುಗಪ್ಪ ಪಂಚಾಯತ್ ಇರ್ಬೋದು, ಅಂಡಗಡೂರು ಪಂಚಾಯತ್, ಕೈರ್ಗುಂದ ಇರ್ಬೋದು, ಸುಳ್ಗೂಡ ಇರ್ಬೋದು, ಯಡೂರು ಇರ್ಬೋದು, ಎಲ್ಲ ಪಂಚಾಯತಿಗಳು ಒಂದು ರೀತಿಯಲ್ಲಿ ಅಭಿವೃದ್ಧಿಯಿಂದ ದೂರ ಉಳಿತಿದ್ದಾವೆ ಅಂತ. ಇಲ್ಲಿ ಜನರ ಆಶೆ ಏನು ಗೊತ್ತಾ ಸರ್? ನೀವು ಹೆದ್ದಾರಿ ತಂದ್ಕೊಡಿ ಮತ್ತೊಂದು ಕೊಡಿ ಏನಿಲ್ಲ, ಇಲ್ಲಿರ್ತಕ್ಕಂಥ ಪ್ರಾಕೃತಿಕ ಸಂಪನ್ಮೂಲಗಳಿದಾವೆ ಸರ್, ಇಲ್ಲಿರ್ತಕ್ಕಂಥ ಐತಿಹಾಸಿಕ ಸಂಪನ್ಮೂಲಗಳಿದಾವ. ನಿಮಗೆ ಗೊತ್ತಿದೆ, ನಮ್ಮ ಚಕ್ರ ಫಾಲ್ಸ್ ಅಂತಿದೆ, ಬಹುತೇಕ ಜನ ನೋಡಿಲ್ಲ. ನಮಗೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಪ್ಲಾನು ಚಕ್ರ ಮೂಕಾಂಬಿಕಾ ಅಭಯಾರಣ್ಯದಲ್ಲಿ ಬರ್ತದೆ. ಅದು ಬಂದಾಗ ಏನು ಹೇಳುತ್ತೆ, ಏನು ಕೇಳಿದ್ರೆ ಅಲ್ಲಿಗೆ ಹೋಗೋಕ್ಕೆ ಅಭಯಾರಣ್ಯದ ಕಾನೂನುಗಳು ನಿಷೇಧ ಇದೆ. ಇನ್ನು ಚಕ್ರ ಸಾವೇಕಲು ಡ್ಯಾಮ್ ನಿಮ್ಗೆ ಗೊತ್ತಿದೆ, ಓವರ್ಫ್ಲೋ ಆಯ್ತು ಅಂದ್ರೆ ಲಕ್ಷಾಂತರ ಜನ ಬರ್ತಕ್ಕಂಥ ಡ್ಯಾಮ್ ಅದು. ಆದ್ರೆ ಅಲ್ಲಿ ಮೂಲ ಸೌಕರ್ಯಗಳು ಅದು ಎಲ್ಲ ಒಂಥರ ಮುಕ್ತವಾಗಿ ಪ್ರವೇಶ ಮಾಡ್ತಕ್ಕಂಥ ವ್ಯವಸ್ಥೆಗಳು ಕೂಡ ಇನ್ನಾಗಿಲ್ಲ. ಅಬ್ಬಿ ಫಾಲ್ಸ್ ನಿಮ್ಗೆ ಗೊತ್ತಿದೆ, ಮೊನ್ನೆ ಒಬ್ರು ಮತ್ತೆ ಅಲ್ಲಿ ಯಾರೋ ಬೆಂಗಳೂರು ತಮಿಳುನಾಡು ಮೂಲದವರು ಬಿದ್ದು ಹೋದ್ರು. ಆದ್ರೆ ಪ್ರವಾಸಿಗರು ಸ್ವಲ್ಪ ಜಾಗರೂಕತೆಯಿಂದ ಹೋಗ್ಬೇಕು. ಆದ್ರೆ ಇಲ್ಲಿ ಏನಾಗ್ತಿದೆ ಕೇಳಿದ್ರೆ, ಏನಾರ ಅವಘಡ ಆಯ್ತು ಅಂದ್ರೆ ಇಡೀ ಹೆದ್ದಾರಿಗೆ ಬೇಲಿ ಹಾಕ್ತಕ್ಕಂಥ ಕೆಲಸಗಳು ಇಲ್ಲಿ ಆಗ್ತದೆ. ಈ ರೀತಿ ನಗರದಲ್ಲಿ ಕೋಟೆ ಇರ್ಬೋದು, ಕೋಟೆಗಳಿರ್ಬೋದು, ಇದನ್ನ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಏನಾದ್ರು ಕೊಟ್ಟು ಇಕೋ ಟೂರಿಸಂ ಸುರಕ್ಷಿತ ಕ್ರಮಗಳನ್ನು ಅಳವಡಿಸಿ ಪ್ರವಾಸೋದ್ಯಮವನ್ನು ಡೆವಲಪ್ ಮಾಡಿದ್ರೆ ನಗರ ಹೋಬಳಿಗೆ ಬೇರೆ ಏನೂ ಬೇಡ, ಪ್ರವಾಸಿಗರ ಆದಾಯವೇ ನಗರ ಹೋಬಳಿ ಆಗ್ತದೆ. ಮುಳುಗಡೆಯಿಂದ ನಲುಗಿರ್ತಕ್ಕಂಥ ನಮ್ಮ ಸಂತ್ರಸ್ತರಿಗೆ ಒಂದು ಆರ್ಥಿಕವಾಗಿ ಚೈತನ್ಯ ಸಿಕ್ಕಂಗೆ ಆಗ್ತದೆ ಅಂತ. ಈಗೆಲ್ಲ ಗೊತ್ತಿಲ್ಲ, ಇಡೀ ನಮ್ಮ ದೇಶದಲ್ಲಿ 5 ಡ್ಯಾಮ್ಗಳಿಂದ ಹೊಂದಿರತಕ್ಕಂಥ ಹೋಬಳಿ ಏನಾದ್ರು ಅದು ನಗರ ಹೋಬಳಿ ಮಾತ್ರ ಸರ್. ಇದು ಏನ್ ಕೇಳಿದ್ರೆ ಒಂದು ನಿಮಗೆ ಗೊತ್ತಿದೆ, ಚಕ್ರ ಸಾವೇಕಲು ಅವಳಿ ಡ್ಯಾಮ್ ಇರ್ಬೋದು, ನಿಮಗೆ ಖೈರ್ಗುಂದ ಸ್ಯಾಡಲ್ ಡ್ಯಾಮ್ ಇರ್ಬೋದು, ಪಿಕಪ್ ಡ್ಯಾಮ್ ಇರ್ಬೋದು, ಮಾನ್ಯ ಡ್ಯಾಮ್, ಇವೆಲ್ಲವೂ ಕೂಡ ನಗರ ಹೋಬಳಿ ಬರ್ತದೆ. ಅದಕ್ಕಿಂತ ಹೆಚ್ಚಾಗಿ ಮತ್ತೆ ಲಿಂಗನಮಕ್ಕಿ, ಇವತ್ತು ಲಿಂಗನಮಕ್ಕಿ ಇರೋ ಸಾಗರದಲ್ಲಿ, ಆದ್ರೆ ಅದು ತುಂಬಬೇಕು ಅಂತ ಹೇಳಿದ್ರೆ ನಗರ ಹೋಬಳಿಯ ಮಳೆಯೇ ಜೀವಾಳ ಆಗುತ್ತೆ. ನಗರ ಹೋಬಳಿ ಯಾಕಂದ್ರೆ ಹೊಸನಗರ ತಾಲೂಕಿನ ಬಹುಪಾಲನ್ನು ಆಕ್ರಮಿಸ್ತಕ್ಕಂಥ ಇದು ಮಡೆನೂರು ನಂತರದಲ್ಲಿ ಅದನ್ನ ಮುಳುಗಿಸಿ ಆಗಿರ್ತಕ್ಕಂಥ ಲಿಂಗನಮಕ್ಕಿ ಡ್ಯಾಮ್. ಆದ್ರೆ ಎಲ್ಲ ಒಂದ್ ಕಡೆ ಖುಷಿ ಇದೆ ನಮ್ಮ ಈ ಕರೂರು ಬಾರಂಗಿ ಹೋಬಳಿಯಲ್ಲಿ. ಈಗ ಅದೇನು ಸೇತುವೆ ಆದ್ಮೇಲೆ ಅಲ್ಲಿ ಸಂತ್ರಸ್ತರಿಗೆ 6 ವರ್ಷದ ಮುಂಚೆ ಸಂಪರ್ಕ ಸಿಗುತ್ತೆ, ಅದು ಖುಷಿ ಇದೆ. ಅದೇ ರೀತಿಯಾಗಿ ನಮ್ಮ ಹೊಸನಗರ ತಾಲೂಕು ಹಿನ್ನೀರಿನ ಠಾಣೆ ಏನಿದೆ ಇದೆಯಲ್ಲ, ಇದನ್ನು ಡೆವಲಪ್ ಮಾಡ್ತಕ್ಕಂಥ ಶಾಶ್ವತವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮಾಡಬೇಕಲ್ಲ, ಅದನ್ನು ಮಾಡ್ಬೇಕಂತ ಒತ್ತಾಯಗಳು ಹೇಳಿ ಬರ್ತಾ ಇದೆ. ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ.